RCB Royal Challengers Bengaluru ಸಂಭ್ರಮಾಚರಣೆ ಇದು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಎಲ್ಲ ಮುಚ್ಚೋಯ್ತು. 11 ಜನ ಸತ್ತು ಹೋದರು. ಮಕ್ಕಳು, ಅವ್ರ ತಂದೆ ತಾಯಿಗಳು ಸಮಾಧಿ ಮೇಲೆ ಕಣ್ಣೀರಿಟ್ಟು ಒದ್ದಾಡಿದ್ರು. ಸರ್ಕಾರ ಅಧಿಕಾರಿಗಳನ್ನು ಅಮಾನತಲ್ಲಿಟ್ಟಿದ್ರು. ಮತ್ತೆ ಅವರನ್ನು ಅಮಾನತ್ ತೆಗೆದು ಅವ್ರಿಗೆ ಕೆಲಸ ಕೊಟ್ಟರು. ಒಬ್ಬ ಮಂತ್ರಿನೂ ರಾಜೀನಾಮೆ ಕೊಡಲಿಲ್ಲ ಮತ್ತು ಆ ಸತ್ತವರಿಗೆ ಪರಿಹಾರ ಕೊಡಲಿಲ್ಲ. ಸತ್ತವರಿಗೆ ಕೇಂದ್ರ ಕ್ರಿಕೆಟ್ ಮಂಡಳಿ, ಕರ್ನಾಟಕ ಕ್ರಿಕೆಟ್ ಮಂಡಳಿ, RCB ಮತ್ತು ಈ ಕಡೆ ಸರ್ಕಾರ, ಎಲ್ಲ ಸಂಸ್ಥೆಗಳು ಸೇರಿ, ಕ್ರಿಕೆಟ್ ಅಕಾಡೆಮಿ ಎಲ್ಲರೂ ಸೇರಿ ಒಬ್ಬೊಬ್ಬರಿಗೆ 5 ಕೋಟಿ ರೂಪಾಯಿ ಕೊಡಬೇಕು ಅಂಥೇಳಿ ನಾನು ತೀವ್ರವಾಗಿ ಒತ್ತಾಯ ಮಾಡಿದೆ. ಈಗಲೂ ಒತ್ತಾಯ ಮಾಡ್ತಾ ಇದ್ದೀನಿ, 5 ಕೋಟಿ ಕೊಡಬೇಕು.